Hello aspirants, welcome back to India for I A S. ಕನ್ನಡದಲ್ಲಿ currentaffairs ಪ್ರಸ್ತುತಿ ಪಡೆಯುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು ಲಿಂಗಾಧಾರಿತ ಬಜೆಟ್ ಅಂತ ಕರಿತೀವಿ ಅಥವಾ gender budget ಅಂತ ಕರಿತೀವಿ. ಇತ್ತೀಚೆಗೆ ಅಥವಾ ಇತ್ತೀಚಿನ ದಶಕದಿಂದ ಈಚೆಗೆ ನಾವು ಬಜೆಟನ್ನು ಮಂಡನೆ ಮಾಡಬೇಕಾದ್ರೆ ಅಥವಾ ಲೈಕ್ ಕೆಲವು ದೇಶಗಳಲ್ಲಿ ಎಕನಾಮಿ ಪರ್ಸ್ಪೆಕ್ಟಿವಿಂದ ನಾವು ಎಷ್ಟೊಂದು ವಿಷಯ ಈ ಟರ್ಮ್ನ ಕೇಳಿರ್ತೀವಿ ಅಂತ ಜೆಂಡರ್ ಬಜೆಟಿಂಗ್ ಅಥವಾ gender budget ಅಂತ ಕೇಳಿರ್ತೀವಿ. ಸೊ ಹಾಗಿದ್ರೆ gender budget ಅಂದರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ, ಅದನ್ನು ಯಾರು ಇಂಪ್ಲಿಮೆಂಟ್ ಮಾಡೋದು ಅಥವಾ ಹೇಗೆ ಇಂಪ್ಲಿಮೆಂಟ್ ಮಾಡೋದು, ಅದರ ಅಗತ್ಯತೆಗಳು ಏನೇನು ಅಥವಾ ಅಡ್ವಾಂಟೇಜಸ್ ಅಥವಾ ಇಂಪಾರ್ಟ್ ಇಂಪಾರ್ಟೆನ್ಸ್ ಏನೇನು, ಅದರಿಂದ ಆಗುವಂತಹ ಅನುಕೂಲಗಳೇನೇನು ಮತ್ತು ಅದನ್ನು ಅಳವಡಿಸ್ಕೊಳ್ಳುವಲ್ಲಿ ಇರುವ ನ್ಯೂನ್ಯತೆಗಳೇನೇನು, ಈ ರೀತಿಯಾಗಿ ಕೆಲವು ಅಂಶಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಇನ್ನು gender budget ಏನಕ್ಕೆ ನ್ಯೂಸಲ್ಲಿ ಇತ್ತು ಅಂತ ನೋಡೋದಾದರೆ, ಇತ್ತೀಚೆಗೆ ಮಂಡಿಸಲಾದಂತಹ ಕೇಂದ್ರ ಬಜೆಟ್ನಲ್ಲಿ around thirty eight point seven ಪರ್ಸೆಂಟಷ್ಟು ಘಟಕಾಂಶಗಳು ಅಥವಾ ಅಂಶಗಳು ಜೆಂಡರ್ ಪರ್ಸ್ಪೆಕ್ಟಿವಿಂದ ಅನಲೈಸ್ ಮಾಡಲಾಗಿದೆ ಅನ್ನೋ ರೀತಿಯಲ್ಲಿ ನ್ಯೂಸಲ್ಲಿತ್ತು. ಸೊ ಹಾಗಿದ್ರೆ gender budget ಅಂದರೆ ಏನು ಅಥವಾ ಲಿಂಗಾಧಾರಿತ ಬಜೆಟ್ ಅಂದರೆ ಏನು ಅಂತ ನೋಡೋದಾದರೆ, ಲಿಂಗ ದೃಷ್ಟಿಕೋನದಿಂದ ಅಥವಾ ಲಿಂಗಾಧಾರಿತ ದೃಷ್ಟಿಕೋನದಿಂದ ಅಥವಾ ಲೈಕ್ ಮೆನ್ ಅಂಡ್ ವುಮೆನ್ ಅನ್ನೋ ಒಂದು ಆ ಪರ್ಸ್ಪೆಕ್ಟಿವಿಂದ ಬಜೆಟನ್ನು ರಚಿಸುವ ಅಥವಾ ನಿರ್ಣಯಿಸುವ ಅಭ್ಯಾಸ ಏನಿರುತ್ತಲ್ಲ ಅದನ್ನು ಯೂಶಲಿ ನಾವು gender budget ಅಂತ ಕರಿತೀವಿ. ಸೊ ಅಂದರೆ ಒಂದು ಬಜೆಟನ್ನು ಮಾಡಬೇಕಾದ್ರೆ ಸೊ ಓಕೆ ಎಷ್ಟು ಜನ ಮೇಲ್ಸ್ ಅಥವಾ ಎಷ್ಟು ಜನ ಫೀಮೇಲ್ಸ್, ಫೀಮೇಲ್ಸ್ಗೆ ನಾವು ಏನು ಮಾಡ್ಬೋದು ಅಥವಾ ಲೈಕ್ ವುಮೆನ್ ಪರ್ಸ್ಪೆಕ್ಟಿವ್ ಆಗಿ ಇಟ್ಕೊಂಡಾಗ ನಮ್ಮ ಬಜೆಟಲ್ಲಿ ಎಷ್ಟು ಅಲೊಕೇಶನ್ಸ್ ಅವ್ರಿಗೆ ಹೋಗ್ತಾ ಇದೆ ಅಥವಾ ಅವ್ರಿಗೆ ಎಷ್ಟು ನೀಡ್ ಇದೆ, ಅದರಿಂದ ನಮ್ಮ ನಮ್ಮ ಬಜೆಟ್ನಲ್ಲಿ ಅವ್ರಿಗೆ ಎಷ್ಟು ಕೊಡ್ತಾ ಇದ್ದೀವಿ, ಅದು ಎಷ್ಟು ಉಪಯೋಗವಾಗ್ತಾ ಇದೆ, ಅದರಿಂದ ಅವರು ಯಾವ ರೀತಿಯಾದಂತಹ ಸವಲತ್ತುಗಳನ್ನ ಪಡಿತಾ ಇದ್ದಾರೆ, ಅದರಿಂದ ಏನಾದರೂ ಸಾಮಾಜಿಕವಾಗಿ ಚೇಂಜಸ್ ಆಗ್ತಾ ಇದೆಯಾ, ಈ ರೀತಿನಲ್ಲಿ ಎಲ್ಲ ದೃಷ್ಟಿ ಸಮಗ್ರ ದೃಷ್ಟಿಕೋನದಲ್ಲಿ ಅಧ್ಯಯನ ಮಾಡಿ ಒಂದು ಬಜೆಟನ್ನು ಜೆಂಡರ್ ಪರ್ಸ್ಪೆಕ್ಟಿವ್ ಇಂದ ಅನಲೈಸ್ ಮಾಡುವಂಥದ್ದು ಅಥವಾ ನಿರ್ಣಯಿಸುವಂತಹ ಅಭ್ಯಾಸವನ್ನು ನಾವು ಲಿಂಗಾಧಾರಿತ ಬಜೆಟ್ ಅಥವಾ gender budget ಅಂತ ಕರಿತೀವಿ. ಸೊ ಈ ಬಜೆಟನ್ನು ಲಿಂಗ ಸೂಕ್ಷ್ಮ ಬಜೆಟ್ ಅಥವಾ ಲಿಂಗ ಪ್ರತಿಕ್ರಿಯಾತ್ಮಕ ಬಜೆಟ್ ಅಂತಲೂ ಕೂಡ ಕರೀತಾರೆ. ಅಂದರೆ ಒಂದು ಒಂದಷ್ಟು ನಿರ್ದಿಷ್ಟ ಗುರಿಗಳಿರ್ತವೆ. ಅಂದರೆ ಲಿಂಗಾಧಾರಿತವಾಗಿ ವುಮೆನ್ಗೆ ಎಷ್ಟು ಬೇಕು, ಈಗ ಲೈಕ್ ಹೆಣ್ಣು ಮಗುವಿಗೆ ಎಷ್ಟು ಬೇಕು ಅಥವಾ ಎಷ್ಟು ಕೊಡಬೇಕು, ಅವ್ರಿಗೆ ಎಷ್ಟು ಸ್ಕೀಮಲ್ಲಿ ತೆಗೆದಿಡಬೇಕು, ಈ ರೀತಿಯಾಗಿ ನಾವು ಲೈಕ್ ಮಂಡಿಸುವಂತಹ ಅಥವಾ ಕೇಂದ್ರ ಸರ್ಕಾರಗಳು ಅಥವಾ ರಾಜ್ಯ ಸರ್ಕಾರಗಳು ಮಂಡಿಸುವಂತಹ ಬಜೆಟ್ ಇರುತ್ತಲ್ಲ, ಆ ಬಜೆಟ್ನಲ್ಲಿ ಇವ್ರಿಗೆ ಎಷ್ಟು ಹೋಗಬೇಕು ಅಥವಾ ಇವ್ರಿಗೆ ಎಷ್ಟು ಲೈಕ್ ಅಮೌಂಟನ್ನು ಕೊಡಬೇಕಾಗಿದೆ, ಇವ್ರಿಗೆ ಏನೇನು ಅಪ್ಲಿಫ್ಟ್ಮೆಂಟ್ ಮಾಡಬೇಕಾಗಿದೆ, ಸೊ ಇವರ ಯೋಜನೆಗಳು ಯಾವ್ಯಾವು, ಇದಕ್ಕೆ ಎಷ್ಟು ಫಂಡಿಂಗ್ ಮಾಡಬೇಕಾಗಿದೆ, ಈ ರೀತಿನಲ್ಲಿ ಅಂದರೆ ಈ ರೀತಿಯ ನಿರ್ಣಯಿಸುವಂತಹ ಹಣಕಾಸು ನೀತಿನಲ್ಲಿ ಅಥವಾ ಸಾರ್ವಜನಿಕ ಹಣಕಾಸು ನಿರ್ವಹಣಾ ಅಂತ ವ್ಯವಸ್ಥೆ ಏನಿರುತ್ತೆ ಅದರಲ್ಲಿ ನಾವು ಅದನ್ನು ಅಳವಡಿಸ್ಕೊಳ್ಳುವಂಥದ್ದು ಅಥವಾ ಅದನ್ನು ನಾವು ತಂದು ತರುವಂತಹ ವ್ಯವಸ್ಥೆಯನ್ನು ಲಿಂಗಾಧಾರಿತ ಬಜೆಟ್ ಅಂತ ಕರಿತೀವಿ. ಸೊ ಸಿಂಪಲ್ ಆಗಿ ಹೇಳೋದಾದರೆ gender budget ಅಂದರೆ ಜೆಂಡರ್ನ ತಯಾರಿಸುವಂತಹ ಪ್ರಕ್ರಿಯೆಯಲ್ಲಿ ಲಿಂಗಾಧಾರಿತವಾಗಿ ಅಥವಾ ಲಿಂಗ ದೃಷ್ಟಿಕೋನದಿಂದ ಬಜೆಟನ್ನು ರಚಿಸುವ ಮತ್ತು ನಿರ್ಣಯಿಸುವಂತಹ ಕ್ರಿಯೆಯನ್ನು gender budget ಅಥವಾ ಆ ಅಭ್ಯಾಸವನ್ನು gender budget ಅಂತ ಕರಿತೀವಿ.
ಸೊ ಅದ್ರ ಜೊತೆಗೆ ಇನ್ನೊಂದು ಲೈಕ್ ಲೈಕ್ gender budget ಅಂದ ತಕ್ಷಣ ವುಮೆನ್ಗೆ ಸಪ್ರೇಟ್ ಬಜೆಟ್ ಕೊಡುವಂಥದ್ದು ಅಥವಾ ವುಮೆನ್ಗೆ ಸಪ್ರೇಟ್ ಬಜೆಟನ್ನು ಮಂಜ ಮಂಡನೆ ಮಾಡೋದು ಅನ್ನುವಂತಹ ಥಾಟ್ ಬರ್ಬೋದು. ಖಂಡಿತ ಅಲ್ಲ. ಇರುವಂತಹ ಬಜೆಟ್ನಲ್ಲೇ ಸೊ ಮಹಿಳೆಯರಿಗಾಗಲಿ ಬೇರೆಯವರಿಗಾಗಲಿ ಎಷ್ಟು ಮಟ್ಟಿಗೆ ಅದನ್ನು ಜೆಂಡರ್ ಪರ್ಸ್ಪೆಕ್ಟಿವಿಂದ ಅಲೋಕೇಟ್ ಮಾಡ್ತಾ ಇದ್ದೀವಿ ಅಥವಾ ಜೆಂಡರ್ಗೆ ಎಷ್ಟು ಅದರಿಂದ ಯಾವ ಜೆಂಡರ್ಗೆ ಎಷ್ಟೆಷ್ಟು ಉಪಯೋಗಗಳಾಗ್ತಾ ಇದೆ, ಈ ರೀತಿನಲ್ಲಿ ಅದನ್ನು ಅಧ್ಯಯನ ಮಾಡುವಂಥದ್ದು ಅಥವಾ ನಿರ್ಣಯಿಸುವಂತಹ ಅಂಶವಾಗಿರುತ್ತೆ ಹೊರತು ಸಪ್ರೇಟ್ ವುಮೆನ್ಗೆ ಅಂತಲೇ ಬಜೆಟ್ ಮಂಡಿಸುವಂಥ ಕಾನ್ಸೆಪ್ಟ್ ಅಲ್ಲ. ಇರುವ ಬಜೆಟ್ನಲ್ಲೇ ಎಷ್ಟು ಎಷ್ಟು ಪ್ರಮಾಣದಲ್ಲಿ ಯಾರ್ಯಾರಿಗೆ ಹೋಗಬೇಕು, ಯಾವ ಯಾವ ಸವಲತ್ತುಗಳು ಯಾರ್ಯಾರಿಗೆ ಸ ಲೈಕ್ ದಾಟಬೇಕು, ಅದು ಎಷ್ಟು ಮಟ್ಟಿಗೆ ಯಾರ್ಯಾರಿಗೆ ತಾಕ್ತಾ ಇದೆ, ಈ ರೀತಿನಲ್ಲಿ ಒಂದು ನಿರ್ಣಯ ಮಾಡುವಂತಹ ಅಭ್ಯಾಸವನ್ನು gender budget ಅಂತ ಕರಿತೀವಿ. ಇನ್ನು ಈ gender budget ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದ ಶುರು ಆಯಿತು ಅಂತ ನೋಡೋದಾದ್ರೆ ಅರೌಂಡ್ ಇದೇನಿಲ್ಲ ಅಂದರೂ ತೊಂಬತ್ತರ ಪ್ರವೃತ್ತಿ ಆಗಿದೆ. ಅಂದರೆ ತೊಂಬತ್ತು ತೊಂಬತ್ತರಿಂದ ಈಚೆಗೆ ಈ ಕಾನ್ಸೆಪ್ಟು ಎಲ್ಲ ಕಡೆ, ಅದರಲ್ಲೂ ಕಾಮನ್ವೆಲ್ತ್ ನೇಷನ್ಗಳಲ್ಲಿ ಅಥವಾ ಯುರೋಪಿಯನ್ ಕಂಟ್ರೀಸ್ನಲ್ಲಿ ಈ ಕಾ ಏನು ಒಂದು ಲೈಕ್ gender budget ಅನ್ನೋ ಕಾನ್ಸೆಪ್ಟು ಶುರುವಾಗ್ತಾ ಬಂತು. ಅಂದರೆ ಕಾಮನ್ವೆಲ್ತ್ಗಳಲ್ಲಿ ಶುರುವಾಗ್ತಾ ಬಂತು. ಆ್ಯಂಡ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಮಹಿಳಾ ಬಜೆಟ್ ಅನ್ನುವಂಥ ಕಾನ್ಸೆಪ್ಟನ್ನು ಆಸ್ಟ್ರೇಲಿಯಾ ದೇಶ ಲೈಕ್ ಮಂಡನೆ ಮಾಡುತ್ತೆ. ಅದರಿಂದ ಆಚೆಗೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಈಚೆಗೆ ಈ ಲೈಕ್ gender budget ಅನ್ನೋ ಕಲ್ಪನೆಯನ್ನು ಪ್ರಪಂಚದಾದ್ಯಂತ ಎಂಬತ್ತಕ್ಕೂ ಹೆಚ್ಚು ದೇಶಗಳು ಇದನ್ನು ಅಳವಡಿಸ್ಕೊಂಡಿದ್ದಾವೆ. ಇನ್ನು ಭಾರತದಲ್ಲಿ ಯಾವಾಗ ಈ ಜೆಂಡರ್ ಬಜೆಟಿಂಗ್ ಶುರುವಾಯಿತು ಅಂತ ನೋಡೋದಾದ್ರೆ ನಿಮಗೆ ಎರಡು ಸಾವಿರದ ಒಂದರಲ್ಲಿ ನಿಮಗೆ ಲಿಂಗ ಲಿಂಗಾಧಾರಿತ ಬಜೆಟ್ ಅಥವಾ gender budget ಅನ್ನುವಂತಹ ಕಾನ್ಸೆಪ್ಟು ಹೊರತರಲಾಗುತ್ತೆ. ಅದ್ರ ಜೊತೆಗೆ ಎರಡು ಸಾವಿರದ ಐದು ಮತ್ತು ಆರನೇ ಹಣಕಾಸಿಕ ವರ್ಷದಲ್ಲಿ ಜೆಂಡರ್ ಬಜೆಟ್ ಸ್ಟೇಟ್ಮೆಂಟ್ ಅನ್ನುವಂತಹ ಅಂಶವನ್ನು ತರಲಾಗುತ್ತೆ. ಸೊ ಅದ್ರ ಜೊತೆಗೆ ಎರಡು ಸಾವಿರದ ಐದರಿಂದ ಈಚೆಗೆ ಕೇಂದ್ರ ಸರ್ಕಾರ ತನ್ನ ಬಜೆಟ್ನಲ್ಲಿ gender budget ಅನ್ನೋ ಕಾನ್ಸೆಪ್ಟನ್ನು ಅಳವಡಿಸ್ಕೊಳ್ಳಲಾಗಿದೆ. ಸೊ ಇದರಲ್ಲಿ ಇತ್ತೀಚೆಗೆ ಬಿಡುಗಡೆ ಆದಂತಹ ಬಜೆಟ್ನಲ್ಲೂ ಕೂಡ ಅಷ್ಟೇ ಎರಡು ಅಂಶಗಳನ್ನ ಇರುತ್ತೆ. ಒಂದು A like project like A ಅನ್ನೋ ಪ್ರಾಜೆಕ್ಟ್ ಬಿ ಅಥವಾ ಪಾರ್ಟ್ ಎ ಪಾರ್ಟ್ ಬಿ ಅಂತ ಇರುತ್ತೆ. ಸೊ ಪಾರ್ಟ್ ಎನಲ್ಲಿ ಯೂಶಲಿ ಮಹಿಳೆಯರಿಗೆ ಮಾತ್ರವೇ ಇರುವಂಥ ಸ್ಕೀಮ್ಸ್ಗಳು ಅಥವಾ ಮಹಿಳೆಯರಿಗೆ ಅಂತಲೇ ಇರುವಂಥ ಸ್ಕೀಮ್ಸ್ಗಳು, ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು ಅಥವಾ ಎಂ ಜಿ ನರೇಗಾ ಆಗಿರ್ಬೋದು, ಕೆಲವು ಯೋಜನೆಗಳಲ್ಲಿ ಮಹಿಳೆಯರಿಗಿಂತಲೇ ಇರುವಂತಹ ಯೋಜನೆಗಳಲ್ಲಿ ಪ್ರತಿಶತ ನೂರರಷ್ಟು ಹಂಚಿಕೆ ಅವ್ರಿಗೆ ಆಗಿರುತ್ತೆ. ಅದನ್ನು ಲೈಕ್ ಮಹಿಳಾ ನಿರ್ದಿಷ್ಟ ಯೋಜನೆ ಅಂತ ಕರಿತೀವಿ. ಇನ್ನೊಂದು ಪ್ರೋ ವುಮೆನ್ ಪ್ರಾಜೆಕ್ಟ್ ಅಂತ ಕರಿತೀವಿ. ಅಂದರೆ ಮಹಿಳೆಯ ಪರವಾಗಿರುವಂತಹ ಯೋಜನೆಗಳು ಇದರಲ್ಲಿ ಅರೌಂಡ್ ತರ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಅಂತ ಮೀಸಲಾಗಿರುತ್ತೆ. ಸೊ ಇದರಲ್ಲಿ ಕೆಲವು ಉದಾಹರಣೆಗಳಂದಾಗ ಎಂ ಜಿ ನರೇಗಾ ಆಗಿರ್ಬೋದು, ಬೇಟಿ ಬಟಾವ್ ಬೇಟಿ ಬಚಾವ್ ಅಂಡ್ ಬೇಟಿ ಪಡಾವ್ ಆಗಿರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು, ಉಜ್ವಲ ಯೋಜನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಲಿ ಜೆಂಡರ್ ಬಜೆಟ್ಗೆ ಅಥವಾ ಲಿಂಗಾಧಾರಿತ ಬಜೆಟ್ಗೆ ಕೆಲವು ಉದಾಹರಣೆಗಳು. ಇನ್ನು ಈ ಜೆಂಡರ್ ಬಜೆಟನ್ನು ತಯಾರಿಕೆಯಲ್ಲಿ ಅಥವಾ ಜೆಂಡರ್ ಬಜೆಟ್ಗಾಗಿ ಫೈವ್ ಫೋಲ್ಡ್ ಅಥವಾ ಫೈವ್ ಸ್ಟೆಪ್ಸ್ ಫ್ರೇಮ್ ವರ್ಕ್ ಅಂತ ಕರಿತೀವಿ. ಅಂದರೆ ಐದು ಹಂತದ ಚೌಕಟ್ಟುಗಳು ಅಂತ ಸ್ಟೆಪ್ಸ್ ಇರುತ್ತೆ. ಅದರಲ್ಲಿ ಯಾವುದ್ಯಾವುದು ಅಂತ ನೋಡೋದಾದ್ರೆ ಮೊದಲಿಗೆ ಜೆಂಡರ್ ಅನಾಲಿಸಿಸ್ ಅಂತ ಇರುತ್ತೆ ಅಥವಾ ಲಿಂಗ ವಿಶ್ಲೇಷಣೆ ಅಂತ. ಅಂದರೆ ಒಂದು ನಿರ್ದಿಷ್ಟ ವಲಯದಲ್ಲಿ ಎಷ್ಟು ಜನ ಮಹಿಳೆಯರು ಅಥವಾ ಎಷ್ಟು ಜನ ಪುರುಷರಿದ್ದಾರೆ ಅಥವಾ ಎಷ್ಟು ಜನ ಬಾಲಕಿಯರು ಒಂದು ಬಾಲಕರಿದ್ದಾರೆ ಅಂತ ವಿವಿಧ ಉಪವರ್ಗಗಳಲ್ಲಿ ಅವರ ಪರಿಸ್ಥಿತಿಯನ್ನು ಅಥವಾ ಅವರ ಅಂಕಿಅಂಶಗಳನ್ನ ವಿಶ್ಲೇಷಣೆ ಮಾಡುವಂಥದ್ದು. ಅದ್ರ ಜೊತೆಗೆ ನೆಕ್ಸ್ಟ್ ಹಂತದ್ದು ಲಿಂಗ ಅಂತರವನ್ನು ನಿರ್ಣಯಿಸುವಂಥದ್ದು. ಮೊದಲಿಗೆ ನಾವು ಮೊದಲ ಹಂತದಲ್ಲಿ ಏನು ಲಿಂಗ ವಿಶ್ಲೇಷಣೆ ಮಾಡ್ತೀವಿ, ಸೊ ಇದರಿಂದ ಗಳಿಸಿದಂತಹ ಅಂಕಿಅಂಶಗಳು ಅಥವಾ ಮಾಹಿತಿ ಆಧಾರದ ಮೇಲೆ ಎಷ್ಟು ಮಟ್ಟಿಗೆ ಲಿಂಗ ಸಮಸ್ಯೆ ಇದೆ ಅಥವಾ ಎಷ್ಟು ಮಟ್ಟಿಗೆ ಲಿಂಕರ್ ಅಂದರೆ ಜೆಂಡರ್ ಗ್ಯಾಪ್ ಅಂತ ಕರಿತೀವಿ, ಎಷ್ಟು ಮಟ್ಟಿಗೆ ಗ್ಯಾಪ್ ಇದೆ. ಸೊ ಈ ರೀತಿಯಾಗಿ ಮೌಲ್ಯಮಾಪನ ಮಾಡುವಂಥದ್ದನ್ನು ಲಿಂಗ ಅಂತರವನ್ನು ನಿರ್ಣಯ ನಿರ್ಣಯ ಮಾಡೋದು ಅಂತ ಕರಿತೀವಿ. Then third one ಬಂದು ಬಜೆಟ್ ಹಂಚಿಕೆ ಅಂತ ಕರಿತೀವಿ. ಸೊ ಗುರುತಿಸಲಾದಂತಹ ಲಿಂಗ ಸೂಕ್ಷ್ಮ ನೀತಿಗಳಾಗಿರ್ಬೋದು, ಕಾರ್ಯಕ್ರಮಗಳನ್ನಾಗಿರ್ಬೋದು, ಅವನ್ನ ಕಾರ್ಯಗತಗೊಳಿಸಲು ಬಜೆಟ್ ಹಂಚಿಕೆಗಳೇನಿರುತ್ತೆ ಅದು ಬಜೆಟನ್ನು ಸಮರ್ಪಕವಾಗಿ ಹಂಚಿಕೆ ಮಾಡುವಂತಹ ಅಂಶವನ್ನು ಬಜೆಟ್ ಹಂಚಿಕೆ ಅಂತ ಕರಿತೀವಿ. ಇನ್ನೊಂದು ಹಣಕಾಸಿನ ಟ್ರ್ಯಾಕಿಂಗ್ ಅಂತ ಕರೆಯುವಂಥದ್ದು. ನಾವು ಒಂದೊಂದು ಸ್ಕೀಮ್ಸ್ಗೆ ಕೊಟ್ಟಂತಹ ಹಣವನ್ನು ಖರ್ಚು ಮಾಡಲಾಗ್ತಾ ಇದೆಯಾ ಅಥವಾ ಅದನ್ನು ಯಾರು ಲೈಕ್ ಯಾರಿಗೆ ತಲುಪಬೇಕು ಅಂತ ಅನ್ಕೊಂಡಿದೀವಿ ಅವ್ರಿಗೆ ತಲುಪ್ತಾ ಇದೆಯಾ, ಅದರಿಂದ ಅವ್ರಿಗೆ ಏನಾದರೂ ಪ್ರತಿಫಲ ನೀಡ್ತಾ ಇದೆಯಾ, ಈ ರೀತಿನಲ್ಲಿ ಒಂದು ಟ್ರ್ಯಾಕಿಂಗ್ ಮಾಡುವಂಥದ್ದು, ಫಿನಾನ್ಷಿಯಲ್ ಟ್ರ್ಯಾಕಿಂಗ್ ಅನ್ನು ಮಾಡೋದನ್ನು ನಾವು ನಾಲ್ಕನೇ ಅಂತ ಕರಿತೀವಿ. ಇನ್ನು ಐದನೇ ಹಂತಕ್ಕೆ ಬಂದಾಗ ಫಲಿತಾಂಶಗಳನ್ನ ಮರು ಮೌಲ್ಯಮಾಪನ ಮಾಡುವಂಥದ್ದು. ಸೊ ಇಷ್ಟೊಂದೆಲ್ಲ ಲೈಕ್ ಅವ್ರಿಗೆ ಅಂತಾನೆ ಜೆಂಡರ್ ಗ್ಯಾಪ್ನಲ್ಲಿ ಅನಲೈಸ್ ಮಾಡಿ ಇಷ್ಟು ಮಟ್ಟಿಗೆ ಸ್ಕೀಮ್ಸಲ್ಲಿ ಇಷ್ಟೆಲ್ಲ ಅಮೌಂಟ್ ಕೊಟ್ಟು ಇವನ್ನೆಲ್ಲ ಮಾಡಿದೀವಿ. ಸೊ ಅದರಿಂದ ಏನಾದರೂ ಚೇಂಜಸ್ ಆಗ್ತಾ ಇದೆಯಾ, ಅದರಿಂದ ಏನಾದರೂ ಸಮಾಜಕ್ಕೆ ಅಥವಾ ಏನಾದರೂ ಚೇಂಜಸ್ ಬರ್ತಾ ಇದೆಯಾ, ಅದರಿಂದ ಪ್ರತಿಫಲ ಸಿಗ್ತಾ ಇದೆಯಾ ಅಂತ ನೋಡುವಂಥದ್ದು ಅಥವಾ ಅದನ್ನು ಮೌಲ್ಯಮಾಪನ ಮಾಡುವಂಥದ್ದು. ಇದು ಒಟ್ಟಾರೆ ಜೆಂಡರ್ ಬಜೆಟಿಂಗಲ್ಲಿ ಫೈವ್ ಸ್ಟೆಪ್ಸ್ ಫ್ರೇಮ್ ವರ್ಕ್ ಅಂತ ಇದನ್ನು ಕರಿತೀವಿ ಯೂಶಲಿ ಇದನ್ನು. ಜೆಂಡರ್ ಬಜೆಟ್ನ ಅನುಕೂಲಗಳು, ಅದು ಅದು ಏನಕ್ಕೆ ಬೇಕು, ಅದು ಇಂಪಾರ್ಟೆನ್ಸ್ ಏನು, ಯಾಕೆ ಅದು ನಮ್ಗೆ ಅಗತ್ಯತೆ ಇದೆ ಅಥವಾ ಅದರಿಂದ ಆಗುವಂಥ ಉಪಯೋಗಗಳೇನು ಅಂತ ನೋಡಿದಾಗ, ಇತ್ತೀಚಿನ gender gap report twenty twenty three ಪ್ರಕಾರ ಒಟ್ಟು ನೂರ ನಲವತ್ತಾರು ದೇಶಗಳಲ್ಲಿ ಸಂಗ್ರಹಿಸಿದಂತಹ ಮಾಹಿತಿ ಪ್ರಕಾರ ನೂರ ಇಪ್ಪತ್ತೇಳನೇ ಸ್ಥಾನವನ್ನು ನಮ್ಮ ಭಾರತ ಪಡ್ಕೊಂಡಿದೆ. ಅಂದರೆ ಎಷ್ಟು ಮಟ್ಟಿಗೆ ಹೆಣ್ಣು ಮತ್ತು ಗಂಡು ಅಥವಾ ಗಂಡು ಮತ್ತು ಹೆಣ್ಣಿನ ನಡುವೆ ಅಂತರವಿದೆ ಅಂತ ನಾವು ತುಂಬಾನೇ ನೋಡ್ಬೋದಾಗಿದೆ. ಈ ಅಂತರವನ್ನು ಹೋಗ್ಲಾಡ್ಸೋದಕ್ಕೆ, ಅಂದರೆ ಲಿಂಗ ಸಮಾನತೆಯನ್ನು ತರೋದಕ್ಕೆ, ಹೆಣ್ಣು ಕೂಡ ಗಂಡಿಗೆ ಸರಿ ಸಮಾನಳು ಅಥವಾ ಎಲ್ಲ ರೀತಿಯಲ್ಲೂ ಹಕ್ಕು ಬಾಧ್ಯಳು ಅನ್ನೋ ರೀತಿಯಲ್ಲಿ ಕಾನ್ಸೆಪ್ಟನ್ನು ಜಾರಿ ಮಾಡೋದಕ್ಕೋಸ್ಕರ ಈ ಲಿಂಗ ಬಜೆಟ್ ಅಥವಾ gender budget ಅನ್ನುವಂಥದ್ದು ತುಂಬಾ ಉಪಯೋಗ ಆಗುತ್ತೆ. ಸೊ ನಾವೇನು ಅನ್ಕೊಂಡಿದ್ದೀವಿ ಅಂದರೆ ಲೈಕ್ ಅಂದರೆ ನಾವು ಅಂದ್ಕೊಂಡಿರುವಂತಹ ಒಂದಷ್ಟು ಲೈಕ್ ಲೈಕ್ ವುಮೆನನ್ನು ಅಪ್ ಅಪ್ಲಿಪ್ಮೆಂಟ್ ಮಾಡಬೇಕು ಅಥವಾ ಅವರನ್ನು ಎಲ್ಲರಂತೆ ಸರಿಸಮಾನವಾಗಿ ಕಾಣಬೇಕು ಅನ್ನುವಂತಹ ಏನು ಕಾನ್ಸೆಪ್ಟ್ ಇರುತ್ತೆ, ಈ ಕಾನ್ಸೆಪ್ಟ್ಗಳನ್ನು ಆದ್ಯತೆಗಳನ್ನ ಗುರುತಿಸೋದಕ್ಕೆ ಮತ್ತು ಆದ್ಯತೆ ನೀಡೋದಕ್ಕೆ ಈ gender budget ಅನ್ನುವಂಥದ್ದು ತುಂಬಾ ಉಪಯೋಗ ಆಗಿದೆ. ಇದ್ರ ಜೊತೆಗೆ ಅಭಿವೃದ್ಧಿ ಫಲಿತಾಂಶಗಳನ್ನ ಕಾಣ್ಬೋದಾಗತ್ತೆ. ನಾವು ಇತ್ತೀಚೆಗೆ ನೋಡಿದಂತಹ ಕರ್ನಾಟಕದಲ್ಲೂ ಕೂಡ ಕೆಲವು ಗ್ಯಾರಂಟಿ ಸ್ಕೀಮ್ಸ್ಗಳನ್ನ ಎಸ್ಪೆಷಲಿ ಫಾರ್ the ವುಮೆನ್ಸ್ಗೆ ಅಂತಲೇ ಇಟ್ಕೊಂಡಿದ್ದಾರೆ. ಶಕ್ತಿ ಸ್ಕೀಮ್ಸ್ ಆಗಿರ್ಬೋದು ಅಥವಾ ಭಾಗ್ಯಲಕ್ಷ್ಮಿ ಸ್ಕೀಮ್ಸ್ ಆಗಿರ್ಬೋದು, ಅಂದರೆ ಬೇಕಾದಷ್ಟು ಸ್ಕೀಮ್ಸ್ಗಳಿದ್ದಾವೆ. ಸೊ ಈ ಸ್ಕೀಮ್ಸ್ಗಳೇನು ಮಾಡ್ತವೆ, ವುಮೆನ್ಗೆ ಮಾತ್ರ, ಅಂದರೆ ವುಮೆನ್ಗೆ ಅಪ್ಲಿಮೆಂಟ್ ಮಾಡೋದಕ್ಕೆ, ಆ ಮೂಲಕ ಅವ್ರ ಬಡತನವನ್ನು ಹೋಗ್ಲಾಡಿಸುವಂಥದ್ದು ಅಥವಾ ಅವರಲ್ಲಿರುವಂತಹ ಪೌಷ್ಟಿಕಾಂಶ ಕೊರತೆಗಳಾಗಿರ್ಬೋದು, ಶಿಕ್ಷಣ ಆಗಿರ್ಬೋದು ಅಥವಾ ಲೈಕ್ ಉದ್ಯೋಗ ಆಗಿರ್ಬೋದು, ಬೇರೆ ರೀತಿ ಎಲ್ಲ ರೀತಿಯಲ್ಲೂ ಅದರಿಂದ ಫಲಿತಾಂಶಗಳನ್ನ ಪಡಿಬೋದಾಗಿದೆ. ಅದ್ರ ಜೊತೆಗೆ ಅಂತಾರಾಷ್ಟ್ರೀಯ ಬದ್ಧತೆಗಳು ಅಂತಲೂ ಕೂಡ ಇದೆ ಕೆಲವು ಕಾನ್ಸೆಪ್ಟ್. ಯಾಕೆ ನಾವು ಲಿಂಗಾಧಾರಿತ ಬಜೆಟ್ ಜೆಂಡರ್ ಬಜೆಟ್ನ ನಾವು ಅಪ್ಲೈ ಮಾಡ್ಕೋತಾ ಇದ್ದೀವಿ ಅಂತ ಅಂದಾಗ ಸುಸ್ಥಿರ ಅಭಿವೃದ್ಧಿ ಗುರಿ ಗುರಿಗಳು ಅಂತ ಏನು ಕರೀತಾರೆ, ಅಥವಾ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಏನಿದೆ ಅದರಲ್ಲೂ ಕೂಡ ನಾವು ಗುರಿಯಲ್ಲಿ ಅದು ಒಂದು ಗುರಿ, ಅಂದರೆ ಏನು ಲಿಂಗ ಸಮಾನತೆ ಅಥವಾ ಜೆಂಡರ್ ಈಕ್ವಾಲಿಟಿ ಅನ್ನೋದು ಒಂದು ಗುರಿಯಾಗಿದೆ. ಅದನ್ನು ಸಾಧಿಸೋದಕ್ಕಾಗಿರ್ಬೋದು ಅಥವಾ ಮಹಿಳೆಯರ ವಿರುದ್ಧ ಎಲ್ಲ ರೀತಿಯ ತಾರತಮ್ಯಗಳ ನಿರ್ಮೂಲನಾ ಸಮಾವೇಶ ಅಂತ ಏನು ಕರಿತೀವಿ ಅದಕ್ಕೆ ಭಾರತ ತನ್ನ ಸಹಿಯನ್ನು ಹಾಕಿದೆ. ಸೊ ಅದ್ರ ಪ್ರಕಾರ ಅಲ್ಲಿರುವಂತಹ ಕಾನ್ಸೆಪ್ಟ್ಗಳನ್ನ ಅಳವಡಿಸ್ಕೊಳ್ಳುವಂಥದ್ದು ತುಂಬಾ ಮುಖ್ಯವಾಗಿದೆ. ಆ ದೃಷ್ಟಿಯಿಂದಾಗಿ ಕೂಡ ನಾವು ಲಿಂಗಾಧಾರಿತ ಬಜೆಟ್ ಅಥವಾ ಜೆಂಡರ್ ಬಜೆಟನ್ನು ಲೈಕ್ ಬಳಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇರುವಂತಹ ಸಂಪನ್ಮೂಲಗಳನ್ನ ಬಜೆಟಲ್ಲಿ ಈ ರೀತಿಯಾಗಿ ಇಷ್ಟು ಜೆಂಡರ್ಗೆ ಅಥವಾ ಇಷ್ಟು ಪ್ರಮಾಣದಲ್ಲಿ ಇವ್ರಿಗೆ ಇಷ್ಟು ತಲುಪಬೇಕು ಅಂತ ಇಡೋದ್ರ ಮೂಲಕ ರಿಸೋರ್ಸಸ್ ಏನಿರುತ್ತೆ ಅಥವಾ ಸಂಪನ್ಮೂಲಗಳೇನಿದೆ ನಮ್ಮಲ್ಲಿ ಅದನ್ನು ಉತ್ತಮವಾಗಿ ಬಳಕೆ ಮಾಡ್ಕೋಬಹುದು ಅಂತ ಕೂಡ ಕರಿತೀವಿ. ಇಷ್ಟೆಲ್ಲ ಉಪಯೋಗಗಳಿರುವಂತಹ ಅಥವಾ ನಾನಾ ಅನೇಕ ಉಪಯೋಗಗಳಿರುವಂತಹ ಈ ಜೆಂಡರ್ ಬಜೆಟನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಇರುವಂತಹ ಕೆಲವು ಸವಾಲುಗಳು ಯಾವ್ಯಾವು ಅಂತ ನೋಡ್ತಾ ಬಂದರೆ, ಮೊದಲಿಗಿರುವಂಥದ್ದು ಬಜೆಟ್ನಲ್ಲಿ ವುಮೆನ್ಗೆ ಅಂತಲೇ ಎತ್ತಿಡ್ತಾ ಇರುವಂತಹ ಬಜೆಟ್ ಹಂಚಿಕೆನಲ್ಲಿ ಕೇವಲ ಕಮ್ಮಿ ಅಂತದ್ದು. ಅಂದರೆ like over all amount wise ನೋಡಿದಾಗ just around two to three percent ಅಷ್ಟೇ ವುಮೆನ್ ಪರ್ಸ್ಪೆಕ್ಟಿವಿಂದ ಅಮೌಂಟನ್ನು ಇಡಲಾಗ್ತಾ ಇದೆ. ಸೊ ಇದರಿಂದಾಗಿ ಸಾಧನೆ ಜಾಸ್ತಿ ಮಾಡೋದಕ್ಕಾಗಲ್ಲ. ಅದ್ರ ಜೊತೆಗೆ ತಾಂತ್ರಿಕ ಸವಾಲುಗಳು ಅಂತ ಕರಿತೀವಿ. ಅಂದರೆ ಲೈಕ್ ಲೈಕ್ ಅನಲೈಸಿಂಗ್ ಆಗಿರ್ಬೋದು, ಇನ್ಫಾರ್ಮೇಷನ್ ಗ್ಯಾದರ್ ಕಲೆಕ್ಷನ್ ಮಾಡೋದಾಗಿರ್ಬೋದು, ಈ ಎಲ್ಲ ರೀತಿಯಿಂದಾಗಿ ಕೆಲವು ಸಲ ಎಷ್ಟು ಜನ ಇದ್ದಾರೆ, ಯಾರು ತಲುಪಬೇಕಾಗಿದೆ, ಎಲ್ಲಿಗೆ ಹೋಗಬೇಕಾಗಿದೆ ಅನ್ನೋದ್ರಲ್ಲೂ ಕೂಡ ತಾಂತ್ರಿಕವಾದಂಥ ಅತಿ ಅತಿ ಹೆಚ್ಚು ಸವಾಲುಗಳನ್ನ ನಾವು ಕಾಣ್ಬೋದಾಗಿದೆ. ಇನ್ನೊಂದು ಲಿಂಗಾಧಾರಿತ ಮಾಹಿತಿಯ ಅನುಪಸ್ಥಿತಿ ಅಂತ ಕರಿತೀವಿ. ಅಂದರೆ ಎಷ್ಟು ಲೈಕ್ ವುಮೆನ್ ಅಂಡ್ ಮೆನ್ನಲ್ಲಿ ಯಾವ್ಯಾವ ಸೆಕ್ಟರಲ್ಲಿ ಎಷ್ಟೆಷ್ಟಿದ್ದಾರೆ ಅಥವಾ ಯಾವ್ಯಾವ ರೀತಿಯಲ್ಲಿ ಅವ್ರಿಗೆ ಹೆಚ್ಚಿನ ಲೈಕ್ ಲೈಕ್ ಸಹಾಯ ಬೇಕಾಗಿದೆ ಅಥವಾ ಯಾವ್ಯಾವ ಯಾವ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅಥವಾ ಈ ರೀತಿಯಾಗಿ ಒಂದು ಸಮಗ್ರ ರೀತಿಯಲ್ಲಿ ಒಂದಷ್ಟು ಮಾಹಿತಿಯ ಕೊರತೆ ಇದೆ. ಈ ಕೊರತೆ ಕೂಡ ಈ ಜೆಂಡರ್ ಬಜೆಟನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಎಡುತ್ತಾ ಇದ್ದೀವಿ ಅಂತ ಹೇಳ್ಬೋದು. ಇನ್ನೊಂದು ಪರಿಣಾಮಕಾರಿತ್ವದ ಸೀಮಿತ ಸೀಮಿತ ಪುರಾವೆಗಳು ಅಂತ ಕರಿತೀವಿ. ಅಂದರೆ ಈ ಜೆಂಡರ್ ಬಜೆಟನ್ನು ಮಾ ಲೈಕ್ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಿಂದ ಇದರಿಂದ ಸಿಗುವಂತಹ ಅನುಕೂಲ ಎಷ್ಟು ಮಟ್ಟಕ್ಕೆ ಸಿಗ್ತಾ ಇದೆ, ಆದರೂ ಇದರಿಂದ ಏನಾದರೂ ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಅಥವಾ ಸೋಷಿಯಲ್ ಚೇಂಜಸ್ ಏನಾದರೂ ಆಗ್ತಾ ಇದೆಯಾ ಅನ್ನೋದನ್ನು ನಾವು ಇನ್ನೂ ಕಂಡ್ಕೋಬೇಕಾಗಿದೆ. ಇದ್ರ ಜೊತೆಗೆ ಸಮನ್ವಯದ ಸಮಸ್ಯೆ ಅಂತ ಕರೆ ಕೂಡ ಕರಿತೀವಿ. ಅಂದರೆ ಪರಿಣಾಮಕಾರಿ ಲಿಂಗಾಧಾರಿತ ಬಜೆಟ್ಗೆ ವಿವಿಧ ಇಲಾಖೆಗಳು ಅಥವಾ ವಿವಿಧ ಡಿಪಾರ್ಟ್ಮೆಂಟ್ಗಳು ಅಂಡ್ ಸರ್ಕಾರದ ಹಂತಗಳ ನಡುವೆ ಒಂದಷ್ಟು ಸಮನ್ವಯದ ಅಗತ್ಯ ಇರುತ್ತೆ. ಸೊ ಈ ಅಗತ್ಯದ ಕೊರತೆ ಕೂಡ ಜೆಂಡರ್ ಬಜೆಟ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಒಂದು ನಾವು ತೊಂದರೆ ಅಂತಾನೆ, ತೊಡಕು ಅಂತಾನೆ ನಾವು ಕರಿಬೋದಾಗಿದೆ. ಇನ್ನೊಂದು ನಿಯಮಿತ ಮೇಲ್ವಿಚಾರಣೆ ಅಂತ ಕರಿತೀವಿ. ಲೈಕ್ ಲಿಂಗ ಬಜೆಟ್ನ ಉಪಕ್ರಮಗಳ ಹೊಣೆಗಾರಿಕೆ ಮತ್ತು ಪ್ರಗತಿಯನ್ನು ಮೌಲ್ಯಮಾಪನ ಮಾಡಲು ಮಾಡಲು ದೃಢವಾದಂತಹ ವಿಚಾರಣಾ ಕಾರ್ಯವಿಧಾನಗಳ ಅನುಪಸ್ಥಿತಿಯು ಈ ಇದನ್ನು ಜೆಂಡರ್ ಬಜೆಟ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ತೊಡಕಾಗಿದೆ ಅಂತಾನೆ ನಾವು ಹೇಳ್ಬೋದಾಗಿದೆ. ಇಷ್ಟು ಉಪಯೋಗ ಮತ್ತು ಅನಾನುಕೂಲಗಳು ಅಥವಾ ಇಂಪ್ಲಿಮೆಂಟೇಷನ್ ಇರುವಂಥ ತೊಡಕುಗಳನ್ನೆಲ್ಲ ಗಮನಿಸಿದ ಮೇಲೆ ಇದನ್ನು ಇನ್ನಷ್ಟು ಎಫೆಕ್ಟಿವ್ ಆಗಿ ಹೇಗೆ ಬಳಸ್ಕೋಬೋದು ಅಥವಾ ಎಫೆಕ್ಟಿವ್ ಪರಿಣಾಮಕಾರಿಯಾಗಿಸುವಂತಹ ಯಾವ್ಯಾವ ಕ್ರಮಗಳಿದೆ ಅಂತ ನೋಡಿದಾಗ, ಇತ್ತೀಚಿನ ನೀತಿ ಆಯೋಗ್ ಹೇಳಿರೋ ಪ್ರಕಾರ ಲಿಂಗಾಧಾರಿತ ಬಜೆಟ್ ಕಾಯ್ದೆ ಅಥವಾ ಒಂದು ಆ್ಯಕ್ಟನ್ನು ತರಬೇಕಾಗಿದೆ. ಆ ಆ್ಯಕ್ಟ್ ಮೂಲಕ ಯೂನಿಫಾರ್ಮ್ ಆಗಿ ನಾವು ಇದು ಮಾಡಬೇಕು ಅಂತ ಹೇಳಲಾಗಿದೆ. ಸೊ ಈ ರೀತಿಯಾಗಿ ಒಂದು ಲಿಂಗಾಧಾರಿತ ಬಜೆಟ್ ಅನ್ನುವಂಥ ಆ್ಯಕ್ಟನ್ನೇ ತರೋದ್ರ ಮೂಲಕ ನಾವು ಇದನ್ನು ಇನ್ನಷ್ಟು ಎಫೆಕ್ಟಿವ್ ಆಗಿ ಬಳಸ್ಕೋಬೋದು ಅಂತ ಹೇಳ್ತಾ ಇದೆ. ಇದ್ರ ಜೊತೆಗೆ ಎಲ್ಲ ರಾಜ್ಯ ಸರ್ಕಾರಗಳನ್ನು ಯೂಶಲಿ gender budget ಅನ್ನುವಂಥದ್ದು ಕೇಂದ್ರ ಸರ್ಕಾರದಲ್ಲಿ ನೋಡ್ತಾ ಇದೀವಿ. ಅಂದರೆ ಕೆಲವು ಸ್ಟೇಟ್ಗಳು ಮಾತ್ರ ಇದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಿದೆ, ಎಲ್ಲ ಸ್ಟೇಟ್ಗಳಲ್ಲೂ ಕೂಡ ಒಂದು ಯೂನಿಫಾರ್ಮಿಟಿ ಅನ್ನುವಂಥದ್ದು ಇಲ್ಲ. ಸೊ ಅದರಿಂದಾಗಿ ಎಲ್ಲ ರಾಜ್ಯಗಳಲ್ಲೂ ಇದನ್ನು ಅಳವಡಿಸ್ಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಪ್ರೋತ್ಸಾಹಿಸಬೇಕಾಗಿದೆ. ಅದ್ರ ಜೊತೆಗೆ ಒಂದಷ್ಟು ಏಕರೂಪದ ಮಾರ್ಗದರ್ಶಿಗಳನ್ನು, ಅಂದರೆ ಯೂನಿಫಾರ್ಮ್ ಆಗಿ ಒಂದಷ್ಟು ಮಾರ್ಗಸೂಚಿಗಳನ್ನು ತರಬೇಕಾಗಿದೆ, ಘೋಷಿಸಬೇಕಾಗಿದೆ. ಆ ಮೂಲಕ ಇದನ್ನು ಎಲ್ಲರೂ ಇಂಪ್ಲಿಮೆಂಟ್ ಮಾಡ್ಕೊಂಡ ಮೂಲಕ ಸೊ ಇದರಿಂದ ಹೆಚ್ಚಿನ ನಾವು ಒಂದಷ್ಟು ಅಡ್ವಾಂಟೇಜಸ್ನ ಕಾಣ್ಬೋದಾಗಿದೆ. ಅದ್ರ ಜೊತೆಗೆ ಇದರ ಅನುಷ್ಠಾನವನ್ನು ಮೇಲ್ವಿಚಾರಣೆ ಮಾಡೋದಕ್ಕೆ ಅಥವಾ ಡೇಟಾವನ್ನು ಸಂಗ್ರಹಿಸೋದಕ್ಕೆ ಇರುವಂತಹ ಲೈಕ್ ಟೂಲ್ಸ್ ಏನಿದೆ ಅಥವಾ ಪರಿಕರಗಳೇನಿದೆ ಇವನ್ನ ನಾವು ಇನ್ನೊಂದಷ್ಟು ಸುಧಾರಣೆ ಮಾಡ್ತಾ ಹೋಗೋದು, ಸುಧಾರಿಸುವುದು ಮಾಡುವುದ್ರ ಮೂಲಕ ನಾವು ಈ ಬಜೆಟ್ ಇನ್ನೊಂದಷ್ಟು ಪರಿಣಾಮಕಾರಿಯಾಗಿ ಹಾಕ್ಸ್ಬೋದಾಗಿದೆ. ಇದ್ರ ಜೊತೆಗೆ ಹಣಕಾಸಿನ ನೀತಿಗಳು ಅಥವಾ ಲಿಂಗಾಂತರವನ್ನು ಹೆಚ್ಚಿರುವ ವಲಯಗಳ ಮೇಲೆ ಲೈಕ್ ಅಂದರೆ ಕೆಲವು ವಲಯಗಳು ತುಂಬಾ ನೀಡಿರುತ್ತೆ. ಅಂದರೆ ಈ gender budget ಕಾನ್ಸೆಪ್ಟನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಕೆಲವು ಬಜೆಟ್ಗಳಲ್ಲಿ ಜೆಂಡರ್ ಗ್ಯಾಪ್ ತುಂಬಾ ಜಾಸ್ತಿ ಇರುತ್ತೆ. ಅಂತಹ ಒಂದಷ್ಟು ಕ್ಷೇತ್ರಗಳನ್ನು ಅಥವಾ ಅನ್ನ ಅಂತಹ ಒಂದಷ್ಟು ವಲಯಗಳನ್ನ ಆರಿಸ್ಕೊಂಡು ಅದ್ರ ಮೇಲೆ ನಾವು ಕಾನ್ಸಂಟ್ರೇಷನ್ ಮಾಡೋದ್ರ ಮೂಲಕ ಈ ಜೆಂಡರ್ ಬಜೆಟನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುಷ್ಠಾನಗೊಳಿಸ್ಕೋಬೋದು ಅಥವಾ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಬಳಸ್ಕೋಬೋದು ಅಂತಹ ಈ ಲೈಕ್ ಹೇಳ್ಬೋದಾಗಿದೆ. ಸೊ ಇದಿಷ್ಟು ಒಟ್ಟಾರೆಯಾಗಿ gender budget ಅಂದರೆ ಏನು, ಜೆಂಡರ್ ಬಜೆಟನ್ನು ಎಲ್ಲಿಂದ ಶುರುವಾಯಿತು ಅಥವಾ ಜೆಂಡರ್ ಬಜೆಟ್ನ ಅಗತ್ಯತೆ ಏನು, ಅದರಿಂದ ನಮ್ಗೆ ಏನು ಯೂಸಸ್ ಇದೆ, ಅದರಿಂದ ಆ ಮತ್ತು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಇರುವಂಥ ತೊಡಕುಗಳೇನೇನು, ಅದನ್ನು ಓವರ್ಕಮ್ ಮಾಡೋದು ಹೇಗೆ, ಈ ರೀತಿಯಲ್ಲಿ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀವಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಬಯಸ್ತಾ ಇದ್ದೇನೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. Thank you.